ಅಧ್ಯಾಯ ನಾಲ್ಕು. Eleya Churuku Kaṇṇugaḷu. ದಿನವೂ ಬೆಳಿಗ್ಗೆ ತಡವಾಗಿ ಮೈಮುರಿಯುತ್ತಾ ಏಳುವುದು, ಮುಖ ತೊಳೆದು ಗಡದ್ದಾಗಿ ಹೊಟ್ಟೆ ಬಿರಿಯುವಷ್ಟು ತಿಂಡಿ ತಿನ್ನುವುದು, ಮೇಲಿಂದ ಒಂದು ದೊಡ್ಡ ಕಪ್ ಕಾಫಿ ಕುಡಿಯುವುದು ಇಲ್ಲಿಗೆ ಬಂದ ಮೇಲೆ ಮೈಗೂಡಿಬಿಟ್ಟಿದೆ. ದಿನದಿಂದ ದಿನಕ್ಕೆ ನಾನು ಸೋಮಾರಿಯಾಗುತ್ತಿದ್ದೇನೆ ಎನಿಸಿದರೂ ಮತ್ತೇನೂ ಆಲಸ್ಯದಿಂದ ಈ ಸೋಮಾರಿತನದ ಕ್ರಿಯೆಗಳು ಅವ್ಯಾಹತವಾಗಿ ನಡೆದುಕೊಂಡೇ ಬಂದಿವೆ. ನಿನ್ನೆ ರವಿಯ ರೂಮಿಗೆ ಹೋದವನಿಗೆ ಅಲ್ಲಿ ಹೆಚ್ಚು ಹೊತ್ತು ಇರಲಾಗಲಿಲ್ಲ. ಚೈತ್ರಳ ಜೊತೆ ಅವಳ ರೂಮಿಗೆ ಬಂದು ಬಿಟ್ಟೆ. ಈ ದಿನವಾದರೂ ರವಿಯ ಜೊತೆ ಕೆಲ ಸಮಯ ಕಳೆಯಬೇಕು. ಹುಡುಗ ಚಿಕ್ಕವನಾದರೂ ಅವನ ಗ್ರಹಣ ಶಕ್ತಿ ತುಂಬಾ ಚುರುಕು. ಆದರೆ ಅವನಿಗೆ ನನ್ನನ್ನು ಕಂಡರೆ ಏಕೋ ಸ್ವಲ್ಪ ಸಂಕೋಚ. ಅದನ್ನೆಲ್ಲ ಬಿಡುವಂತೆ ಈ ದಿನ ಅವನನ್ನು ಉತ್ತೇಜಿಸಬೇಕು. ಅವನು ನನ್ನೊಂದಿಗೆ ಸಲುಗೆಯಿಂದ ಇದ್ದರೆ ಕೆಲವು ಮಾಹಿತಿಗಳು ಅವನಿಂದಲೇ ದೊರೆಯಬಹುದು. ಇದು ನನ್ನ ದೂರದ ನಿರೀಕ್ಷೆ. ಪಟ್ ಪಟ್. ರವಿಯ ರೂಮಿನ ಬಾಗಿಲು ಮುಚ್ಚಿದ್ದರಿಂದ ಬೆರಳಿನಿಂದ ನಿಧಾನವಾಗಿ ಬಾರಿಸಿದೆ. ಯಾರು? ಒಳಗಿನಿಂದ ರವಿಯ ಪ್ರಶ್ನೆ. ನಾನು. ಓ ಬನ್ನಿ, ಬೋಲ್ಟ್ ಮಾಡಿಲ್ಲ. ನಿಧಾನವಾಗಿ ಬಾಗಿಲನ್ನು ತಳ್ಳಿದೆ. ಬೋಲ್ಟ್ ಹಾಕಿರಲಿಲ್ಲ. ತೆರೆದುಕೊಂಡು ಒಳಹೊಕ್ಕೆ. ನನಗೆ ಬನ್ನಿ ಎಂದ ರವಿ ತನ್ನ ಕೊರಳಿಗೆ ತೂಗು ಹಾಕಿಕೊಂಡಿದ್ದ ಬೈನಾಕ್ಯುಲರನ್ನು ಉದ್ದೇಶಪೂರ್ವಕವಾಗಿ ತೆಗೆದು ಪಕ್ಕದಲ್ಲಿಟ್ಟುಕೊಂಡ. ಚುರುಕುತನವನ್ನು ಎತ್ತಿ ತೋರಿಸುತ್ತಿದ್ದ ಅವನ ಕಪ್ಪು ಕಣ್ಣುಗಳನ್ನೇ ದಿಟ್ಟಿಸುತ್ತಾ ಒಂದು ಕ್ಷಣ ಹಾಗೆಯೇ ನಿಂತೆ. ಬಟ್ಟಲು ಕಣ್ಣುಗಳು, ಯಾವಾಗಲೂ ನಾಚಿಕೆ ಮಿಶ್ರಿತ ನಗುಮೊಗ, ಸುರುಳಿ ಸುರುಳಿಯಾಗಿ ಸುತ್ತಿಕೊಂಡ ಗುಂಗುರು ಕೂದಲು, ಸ್ವಲ್ಪ ಮಟ್ಟಿಗೆ ಅಗಲವೇ ಎನ್ನಬಹುದಾದ ಕಿವಿ. ಕೂತ್ಕೊಳ್ಳಿ ಮಾಮ. ರವಿಯ ಮಾತಿನಿಂದ ಜರ್ರನೆ ವಾಸ್ತವಕ್ಕೆ ಬಂದೆ. ಮಾಮ ಮಾಮ. ರವಿ ನನ್ನನ್ನು ಮತ್ತೆ ಮತ್ತೆ ಕರೆದಂತೆ ಕೇಳಿಸಿತು. ಅವನ ಪಕ್ಕದಲ್ಲೇ ಕುಳಿತು ಅವನನ್ನು ತಬ್ಬಿಕೊಂಡು ಕೇಳಿದೆ, ಎಲ್ಲಿ ಇನ್ನೊಮ್ಮೆ ಹೇಳು ಮಾಮ ಅಂತ. ನನ್ ಒಳ್ಳೆ ಮಾಮ ಎನ್ನುತ್ತಾ ಅವನು ನನ್ನೆದೆಗೆ ಒರಗಿದಾಗ ಹೃದಯ ತುಂಬಿತ್ತು. ಅಕ್ಕ ಹೇಳ್ತಾಳೆ ನೀನು ತುಂಬ ಒಳ್ಳೆಯವರಂತೆ, ಹೌದಾ ಮಾಮ? ನೀನು ಒಳ್ಳೆಯವನೇ ಎಂದು ಯಾರಾದರೂ ನೇರವಾಗಿ ನಮ್ಮನ್ನು ಪ್ರಶ್ನಿಸಿದರೆ ಯಾರು ತಾನೇ ಏನು ಹೇಳಲು ಸಾಧ್ಯ? ಹೌದೆಂದು ಸಮರ್ಥಿಸಿಕೊಂಡರೆ ಅದು ಸಮಂಜಸವೇ? ಆತ್ಮಶ್ಲಾಘನೆಯಾಗುತ್ತದಲ್ಲ. ಅಲ್ಲವೆಂದು ತಲೆ ಅಲ್ಲಾಡಿಸಲು ಬರುತ್ತದೆಯೇ? ಆತ್ಮಾಘಾತವಾಗುತ್ತದಲ್ಲ. ಯಾವುದಕ್ಕೂ ನಮ್ಮನ್ನು ನಾವೇ ನಿರ್ಧರಿಸಿಕೊಳ್ಳುವುದು ಅಸಾಧ್ಯ. ಒಳ್ಳೆಯವರು ಕೆಲವರು ತಮ್ಮನ್ನು ಒಳ್ಳೆಯವನೆಂದರೆ ನಾವು ಒಳ್ಳೆಯವರೆಂಬುದು ನಿಸ್ಸಂದೇಹ. ಆದರೆ ಕೆಟ್ಟ ಜನ ನಮ್ಮನ್ನು ಒಳ್ಳೆಯವರೆಂದರೆ ನಾವು ಅವರ ಪಾಲಿಗೆ ಮಾತ್ರ ಒಳ್ಳೆಯ ಜನ, ವೈಯಕ್ತಿಕವಾಗಿ ಅಲ್ಲ.
ರವಿ, ನಿಂಗೆ ಹೇಗನ್ಸುತ್ತೆ ಹೇಳು ಎಂದು ಅವನ ಅಭಿಪ್ರಾಯಕ್ಕೆ ಅವಕಾಶವಿತ್ತೆ. ನಂಗೂ ಹಾಗೆ ಅನ್ಸುತ್ತೆ. ಅದಕ್ಕೆ ನಾನು ನಿಮ್ಮನ್ನ ಮಾಮ ಅಂತ ಕರಿತಿರೋದು. ನಿಮ್ಮ ಮಾಮ ತುಂಬ ಒಳ್ಳೆಯವರಾಗಿದ್ರಾ? ಏನೋ ನಂಗೆ ಗೊತ್ತಿಲ್ಲ. ನಂಗೊಬ್ಬ ಮಾವ ಇದ್ರಂತೆ. ಆದರೆ ಯಾಕೋ ಏನೋ ಸಣ್ಣ ವಯಸ್ಸಿನಲ್ಲೇ ಮನೆ ಬಿಟ್ಟು ಹೋದ್ರಂತೆ. ಯಾಕೆ ಅಂತ ಅಮ್ಮ ಇದ್ದಾಗಲೂ ಹೇಳಲೇ ಇಲ್ಲ. ಅವಳಿಗೂ ಗೊತ್ತಿರಲಿಲ್ಲ ಅಂತ ಕಾಣಿಸುತ್ತೆ. ರವಿಗೆ ಒಬ್ಬ ಮಾವ ಇದ್ದ, ಮನೆ ಬಿಟ್ಟು ಹೋಗಿದ್ದ. ಚೈತ್ರಳೂ ಆ ಬಗ್ಗೆ ಅವಳಿಗೆ ತಿಳಿದಷ್ಟು ಹೇಳಿದ್ದಳು. ಆ ವಿಷಯದ ಕೂಲಂಕುಷ ಅನಗತ್ಯ ಎನ್ನಿಸಿತ್ತು. ವಿಷಯಾಂತರ ಮಾಡಲು ಪ್ರಯತ್ನಿಸಿದೆ. ಅರೆ, ಬೈನಾಕ್ಯುಲರ್ನಲ್ಲಿ ಏನ್ ನೋಡ್ತಾ ಇದ್ದೆ? ಶ್ ಎನ್ನುತ್ತಾ ರವಿ ತುಟಿಯ ಮೇಲೆ ಬೆರಳಿಟ್ಟುಕೊಂಡು ಸುಮ್ಮನಿರಲು ಸೂಚಿಸಿದ. ಆಶ್ಚರ್ಯವಾಯಿತು. ರವಿ ಇದೇಕೆ ಹಾಗೆ ಮಾಡುತ್ತಿರಬಹುದು? ಅಕ್ಕ ಹೇಳಿದಾಳೆ, ನಿಮ್ಮ ಹತ್ರ ನಾನು ನನಗೆ ಗೊತ್ತಿದ್ದ ಯಾವ ವಿಷಯನೂ ಮುಚ್ಚಿಡಬಾರ್ದು ಅಂತ. ಎಲ್ಲಾನು ಹೇಳ್ತೀನಿ. ನಾನು ಕಂಡಿದ್ದನ್ನೆಲ್ಲ, ದಿನಾ ನಡೀತಾ ಇರೋದನ್ನೆಲ್ಲ ನಿಮಗೂ ತೋರಿಸ್ತೀನಿ. ಮುಂದೆ ಇದಕ್ಕೆಲ್ಲ ಏನು ಮಾಡ್ತೀರಿ ಅನ್ನೋದು ನಿಮಗೆ ಬಿಟ್ಟ ವಿಷಯ. ಮುಗ್ಧ ಎಂದುಕೊಂಡಿದ್ದೆ. ಆದರೆ ಅದೇ ಮುಗ್ಧ ಮಿದುಳು ಚುರುಕಾಗಿಯೇ ಇದೆ. ಎಳೆಯ ವಯಸ್ಸಿನಲ್ಲಿಯೇ ಹಿರಿಯನಂತೆ ಮಾತನಾಡುತ್ತಿದ್ದಾನೆ. ಮುಂದೆ ಇದಕ್ಕೆಲ್ಲ ಏನು ಮಾಡ್ತೀರಿ ಅನ್ನೋದು ನಿಮಗೆ ಬಿಟ್ಟ ವಿಷಯ ಅಂತ ಜವಾಬ್ದಾರಿಯನ್ನು ಸಹ ನನಗೇ ಹೊರಿಸುತ್ತಿದ್ದಾನೆ. ಅಬ್ಬಾ, ರವಿಯ ಚುರುಕುತನವೇ ಎನಿಸಿ ದಂಗಾಗಿ ಹೋದೆ. ಮಾಮ, ಇಲ್ಲಿ ಬನ್ನಿ. ಮಂಚದ ಒಂದು ಅಂಚಿಗೆ ಸರಿದು ರವಿ ನನ್ನನ್ನು ಅಲ್ಲಿಗೆ ಕರೆದ. ನಾನು ಮಂಚದಿಂದಿಳಿದು ರವಿ ಕುಳಿತ ಮುಂಭಾಗದ ಕಿಟಕಿಯ ಹತ್ತಿರ ಹೋದೆ. ಕಿಟಕಿಯ ಒಂದು ಬಾಗಿಲು ತೆರೆದಿತ್ತು. ರವಿ ತನ್ನ ಪಕ್ಕದಲ್ಲಿಟ್ಟುಕೊಂಡಿದ್ದ ಬೈನಾಕ್ಯುಲರನ್ನು ನನ್ನ ಕೈಗೆ ಕೊಡುತ್ತಾ ಪಿಸುಗುಟ್ಟಿದ. ಎರಡು ಸಾಲು ತೆಂಗಿನ ಮರಗಳ ನಡುವೆ ನೇರವಾಗಿ ನೋಡಿ. ಲೆನ್ಸ್ ಅಡ್ಜಸ್ಟ್ ಮಾಡಿ ನೋಡಿದೆ. ಇಕ್ಕೆಲಗಳಲ್ಲಿಯೂ ತೆಂಗಿನ ಮರಗಳ ಸಾಲು. ಮಧ್ಯೆ ಸುಮಾರು ಮೂವತ್ತು ಅಡಿ ಅಗಲದ ವಿಶಾಲದಲ್ಲಿ ಬಹುದೂರದವರೆಗೂ ದೃಷ್ಟಿ ಹಾಯುವಂತಿತ್ತು. ಸೊಂಪಾಗಿ ಬೆಳೆದ ಹಸಿರು ಹುಲ್ಲಿನ ಹೊರತು ಮತ್ತೇನೂ ಕಾಣಲಿಲ್ಲ. ಹಸಿರು ಹುಲ್ಲು, ಸಾಲು ಮರಗಳು ತುಂಬ ಚೆನ್ನಾಗಿಯೇ ಕಾಣುವ ದೃಶ್ಯ. ಆದರೆ ಇಲ್ಲಿ ಕುತೂಹಲದ ಅಂಶ ನನಗೆ ಕಾಣಲಿಲ್ಲವಲ್ಲ. ಬೈನಾಕ್ಯುಲರ್ ತೆಗೆದು ಕೇಳಿದೆ, ವಿಶೇಷವೇನೂ ಕಾಣ್ತಿಲ್ವಲ್ಲ? ದೂರದಲ್ಲಿ ಕೆಳಗಡೆ ಬಿಳಿ ಕಂಬ ಎರಡು ನಿಲ್ಲಿಸಿದ ಹಾಗೆ ಕಾಣ್ತಲ್ಲ ನೋಡಿ. ಮತ್ತೊಮ್ಮೆ ಸೂಕ್ಷ್ಮವಾಗಿ ನೋಡಿದೆ. ಎತ್ತರವಾಗಿ ಬೆಳೆದ ಹುಲ್ಲಿನ ಮರೆಯಲ್ಲಿ ದೂರದಲ್ಲಿ ಎರಡು ಬಿಳಿಯ ಕಂಬಗಳನ್ನು ನಿಲ್ಲಿಸಿರುವುದು ಸ್ವಲ್ಪ ಸ್ವಲ್ಪ ಕಾಣುತ್ತಿತ್ತು. ಸ್ವಲ್ಪ ತಲೆಭಾಗ ಮಾತ್ರ ಕಾಣ್ತಾ ಇದೆ ಎಂದೆ.
ಅಲ್ಲಿ ರೈನ್ ಗೇಜ್ ಇದೆ. ಈ ಪ್ರದೇಶದಲ್ಲಿ ಮಳೆ ಎಷ್ಟಾಯಿತು ಅಂತ ಅಳತೆ ತೆಗೆದುಕೊಳ್ಳೋಕೆ ಅದನ್ನಲ್ಲಿಟ್ಟಿದ್ದಾರೆ. ಸಾಧ್ಯವಾದರೆ ಅಲ್ಲಿಗೆ ಹೋಗಿ ನೋಡ್ಕೊಂಬನ್ನಿ ಎನ್ನುತ್ತಾ ರವಿ ನನಗೆ ಮತ್ತೊಂದು ಕೆಲಸವನ್ನೇ ನಿಯಮಿಸಿಬಿಟ್ಟ. ವಿಷಯವೇನು ಅನ್ನುವುದು ರವಿಗೆ ಚೆನ್ನಾಗಿ ಗೊತ್ತು. ಆದರೆ ಅದನ್ನು ಹೇಳಲು ಆತ ಸುತ್ತಿ ಬಳಸಿ ಬರುತ್ತಿದ್ದಾನೆ. ನೋಡಿಕೊಂಡು ಬನ್ನಿ ಎಂದು ನನ್ನನ್ನೇ ಅಲ್ಲಿಗೆ ಅಟ್ಟುತ್ತಿದ್ದಾನೆ. ಹೇಳುವುದನ್ನು ಈಗಲೇ ಹೇಳಿದರೆ ನನಗೆ ಕೂಲಂಕುಷವಾಗಿ ನೋಡಲೂ ಅನುಕೂಲವಾದೀತಲ್ಲ ಎಂದುಕೊಂಡು ಮತ್ತೊಮ್ಮೆ ಕೇಳಿದೆ. ಅಲ್ಲಿ ಏನಿದೆ ವಿಶೇಷ? ಮಾಮ, ನಿಮ್ಮ ಹತ್ರ ನಾನು ವಿಷಯ ಮುಚ್ಚಿಡ್ತೀನಾ? ಇಲ್ಲ ಮಾಮ, ಒಮ್ಮೆ ನೀವು ಅಲ್ಲಿಗೆ ಹೋಗ್ಬನ್ನಿ, ಆಮೇಲೆ ಎಲ್ಲ ಹೇಳ್ತೀನಿ. ಅಂತೂ ಇವನೀಗ ವಿಷಯವೇನೆಂದು ಹೇಳುವುದಿಲ್ಲವೆಂಬುದು ಖಾತ್ರಿಯಾದಾಗ ಎದ್ದು ಸರಿ ಹೋಗಿ ಬರ್ತೀನಿ ಎಂದು ಹೊರಟೆ. ರವಿಯ ರೂಮಿನಿಂದ ಹೊರಟವನು ಮನೆಯನ್ನೊಮ್ಮೆ ಸುತ್ತು ಹಾಕಿದೆ. ದೊಡ್ಡ ಮನೆಯನ್ನೊಮ್ಮೆ ಸುತ್ತು ಹಾಕುವುದಕ್ಕೆ ಸುಮಾರು ಹದಿನೈದು ನಿಮಿಷ ವ್ಯಯವಾಗಿ ಹೋಗಿತ್ತು. ನಾನು ಹೀಗೆ ಮನೆಯನ್ನು ಒಂದು ಬಾರಿ ಸುತ್ತು ಹಾಕಿದ ಉದ್ದೇಶವೇನೆಂದರೆ ರವಿಯ ರೂಮಿನ ಕಿಟಕಿ ಯಾವುದೆಂದು ಗುರುತಿಟ್ಟುಕೊಳ್ಳುವುದು ಮತ್ತು ನಾನು ಹೊರಟ ದಿಶೆಯಲ್ಲಿ ನೇರವಾಗಿ ಹೊರಟರೆ ನನ್ನನ್ನು ಹಿಂಬಾಲಿಸುವ ಕಣ್ಣುಗಳಿದ್ದರೆ ಅವಕ್ಕೆ ಸಂಶಯದ ಅವಕಾಶ ತಪ್ಪಿಸುವುದು. ನಾನು ನಿಧಾನವಾಗಿ ಎತ್ತರಕ್ಕೆ ಬೆಳೆದ ಹುಲ್ಲನ್ನು ಓರೆ ಮಾಡುತ್ತಾ ಸ್ವಲ್ಪ ದೂರ ಸುತ್ತಿ ಬಳಸಿ ನಡೆದೆ. ಅಲ್ಲಿಂದ ಮುಂದೆ ಕೆಲವು ಕಡೆ ಹುಲ್ಲನ್ನು ಕತ್ತರಿಸಿದ್ದರು. ಆದುದರಿಂದ ಹುಲ್ಲನ್ನಷ್ಟು ಸರಿಸಿಕೊಳ್ಳುವ ಪ್ರಯಾಸ ತಪ್ಪಿತು. ಒಮ್ಮೆ ನಿಂತು ಸುತ್ತಲೂ ದೃಷ್ಟಿ ಹರಿಸಿದೆ, ಯಾರಾದರೂ ನನ್ನನ್ನು ಗಮನಿಸುತ್ತಿದ್ದಾರೆಯೇ ಎಂಬ ಸಂಶಯದಿಂದ. ಇಲ್ಲ, ಯಾರೂ ನನ್ನನ್ನು ಗಮನಿಸುತ್ತಿರುವಂತೆ ತೋರಲಿಲ್ಲ. ಆದರೂ ನೇರವಾಗಿ ಹೋಗದೆ ಸುತ್ತು ಬಳಸುತ್ತಾ ತೆಂಗಿನ ಮರಗಳಲ್ಲಿ ತುಂಬಿರುವ ಕಾಯಿಗಳನ್ನು ನೋಡುತ್ತಾ ಮನಸ್ಸಿನಲ್ಲಿ ಬೇರೆ ಏನನ್ನೋ ಎಣಿಕೆ ಹಾಕುತ್ತಾ ನಡೆದೆ. ಯೋಚಿಸುತ್ತಾ ಎಣಿಕೆ ಹಾಕುತ್ತಾ ಬರುತ್ತಿದ್ದವನು ವಾಸ್ತವಕ್ಕೆ ಬಂದದ್ದು ನಾನು ಗುಡ್ಡದ ಅಂಚಿಗೆ ಬಂದೆನೆಂಬುದು ತಿಳಿದಾಗಲೇ. ಸಾಕಷ್ಟು ಎತ್ತರಕ್ಕೆ ತಂತಿ ಬೇಲಿ ಇದ್ದುದರಿಂದ ಇದು ಅಂಚು ಭಾಗವೆಂದು ಸಾರಿ ಹೇಳುತ್ತಿತ್ತು. ಬೇಲಿಯನ್ನೇ ಹಿಡಿದುಕೊಂಡು ಮುಂಭಾಗದಲ್ಲಿ ಕಾಣುವ ಮುಳುಗಡೆಯ ನೀರನ್ನು ನೋಡಿದೆ. ನೀರಿನ ಪ್ರಮಾಣ ಈಗ ಕಡಿಮೆಯಾದುದರಿಂದ ಬೇಲಿಯಿಂದ ಸುಮಾರು ಅರ್ಧ ಫರ್ಲಾಂಗು ದೂರದಲ್ಲಿ ಕೆಳಗೆ ನೀರಿತ್ತು. ಬೇಲಿಯ ಹೊರಭಾಗದ ಅಂಚಿಗೆ ಕಟ್ಟಿದ ಕಲ್ಲುಗಳು ನೀರು ಗರಿಷ್ಠ ಮಟ್ಟಕ್ಕೆ ಬಂದಾಗ ಬೇಲಿಯ ಹತ್ತಿರದವರೆಗೂ ಬರುವುದನ್ನು ಸಾರಿ ಹೇಳಲು ಕುರುಹು ಉಳಿಸಿಕೊಂಡಿದ್ದವು. ಬೇಲಿಯ ಅಂಚಿನಲ್ಲಿಯೇ ನಡೆಯುತ್ತಾ ರೈನ್ ಗೇಜಿನ ಕಡೆಗೆ ನಡೆದೆ. ಸುತ್ತಲೂ ನಾಲ್ಕು ಕಬ್ಬಿಣದ ದೊಡ್ಡ ರಾಡ್ಗಳು, ಅವಕ್ಕೆ ಹೊಂದಿಕೊಂಡು ಸುತ್ತಲೂ ತಂತಿ ಬೇಲಿ. ಸುತ್ತ ನಿಲ್ಲಿಸಿದ ರಾಡ್ಗಳಿಗೆ ಬಿಳಿ ಬಣ್ಣ ಬಳಿದಿದ್ದರಿಂದ ರವಿಯ ರೂಮಿನ ಕಿಟಕಿಯಲ್ಲಿ ಕಾಣುತ್ತಿದ್ದುದು ಇದೇ ಎಂದು ಊಹಿಸಿದೆ. ಸ್ವಲ್ಪ ಮೇಲಕ್ಕೆ ನೋಡಿದರೆ ರವಿಯ ರೂಮಿನ ಕಿಟಕಿ ಸಣ್ಣಗೆ ಕಾಣುತ್ತಿತ್ತು. ರವಿ ಈಗ ನನ್ನನ್ನೇ ನೋಡುತ್ತಿರಬಹುದಲ್ಲವೇ ಎನಿಸಿತು. ಯಾತಕ್ಕೆ ಬಂದ್ರಿ ಇಲ್ಲಿಗೆ?
ಹಿಂದಿನಿಂದ ಗಡಸು ಸ್ವರ ಕೇಳಿ ಬೆಚ್ಚಿದೆ. ತಿರುಗಿ ನೋಡಿದರೆ ನಿಂತಿದ್ದವನು Venkatachala. ಅವನು ನನ್ನನ್ನು ಹೇಗೆ ಹಿಂಬಾಲಿಸಿದ? ಎಲ್ಲಿಂದ ಹಿಂಬಾಲಿಸಿದ? ಏಕೆ? ಅವನ ಬಗ್ಗೆ ಕುತೂಹಲ ಹುಟ್ಟುವುದರ ಜೊತೆಗೆ ಆ ಸ್ಥಳದಲ್ಲಿಯೂ ಕುತೂಹಲವಿದೆ ಎಂಬುದು ಸ್ಪಷ್ಟವಾಗತೊಡಗಿತ್ತು. ಯಾಕೆ ಇಲ್ಲಿಗೆ ಬರಬಾರ್ದಿತ್ತಾ? ಸ್ವಲ್ಪ ಒರಟಾಗಿಯೇ ಪ್ರಶ್ನಿಸಿದೆ. ಕಣ್ಣಗಲಿಸಿಕೊಂಡು ನನ್ನನ್ನೇ ದುರುಗುಟ್ಟಿಕೊಂಡು ನೋಡಿದ. ಅವನ ಕೆಂಡ ಕಾರುವ ಕಣ್ಣುಗಳಿಂದಲೇ ನನ್ನನ್ನು ನುಂಗಿಬಿಡುತ್ತಾನೇನೋ ಎನ್ನಿಸಿತು. ಇಲ್ಲಿ ಏನಿದೆ ಅಂತ ಬಂದಿರಿ? ಇಲ್ಲಿಯವರೆಗೂ ಬಿಗುವಾಗಿದ್ದ ಮುಖ ಸಡಿಲಗೊಳ್ಳತೊಡಗಿತು. ಸುಮ್ಮನೆ ತೆಂಗಿನ ತೋಟ ಸುತ್ತಾಡ್ತಾ ಬಂದೆ ಅಷ್ಟೆ. ನಾನು ಸ್ವಲ್ಪ ಬಿಗುವು ಕಡಿಮೆ ಮಾಡಿದೆ. ಇನ್ಮೇಲೆ ಇಲ್ಲಿಗೆ ಬರಬೇಡಿ, ಹೋಗಿ ಎಂದ ಅವನ ಮಾತು ಬೇಡಿಕೆಯಂತಿರುವ ಆಜ್ಞೆ. ಅವನು ಹೀಗೇಕೆ ಹೇಳುತ್ತಿದ್ದಾನೆ ಅರ್ಥವಾಗದೆ ನಿಂತಲ್ಲೇ ನಿಂತೆ. ನೀವು ಮಲ್ನಾಡನ್ ಪ್ರಕೃತಿನ ಸವಿಯೋದಕ್ಕೆ ಬಂದವರು, ನೋಡಿಕೊಂಡು ಮನ ತುಂಬಿಕೊಂಡು ಹೋಗಿ. ಆದರೆ ಇಂಥ ವಿಷಯಗಳ ಬಗ್ಗೆ ಕುತೂಹಲ ಬೆಳೆಸ್ಕೊತಾ ಹೋದರೆ ನೀವು ಹಿಂತಿರುಗೋದೇ ಕಷ್ಟ ಆಗುತ್ತೆ. ಇಲ್ಲಿಗೆ ಬಂದವರು ಯಾರೂ ಬದುಕಿ ಹಿಂತಿರುಗಿಲ್ಲ. ಯಾಕೆ? ಏನಿದೆ ಅಂತದ್ದು ಇಲ್ಲಿ? ಯಾಕೆ ಏನು ಎಲ್ಲ ಬೇಡ, ಹೋಗ್ಬಿಡಿ, ದಯವಿಟ್ಟು ಸುಮ್ಮನೆ ಹೋಗ್ಬಿಡಿ, ನಿಮಗೆ ಕೈ ಮುಗಿತೀನಿ, ಇಲ್ಲಿ ನಿಲ್ಬೇಡಿ, ಹೊರಟು ಹೋಗಿ. ಆತ ಗೋಗರೆದುಕೊಂಡ. ಇಲ್ಲಿ ಅಪಾಯವಿರುವುದು ಸ್ಪಷ್ಟ. ಆದರೆ ವೆಂಕಟಾಚಲನಿಗೆ ನನ್ನ ಬಗ್ಗೆ ಗೌರವವಿದೆ. ನಾನು ಅಪಾಯಕ್ಕೆ ಸಿಲುಕುವುದು ಅವನಿಗೆ ಇಷ್ಟವಿಲ್ಲ. Venkatachala ಸೈನ್ಯದಲ್ಲಿದ್ದ ಮುದುಕ, ನನಗೆ ಹಿತೈಷಿ, ನನ್ನ ಹಿತಚಿಂತಕ. ಈಗ ಅವನು ಹೇಳಿದಂತೆ ಕೇಳುವುದು ಸರಿ ಎಂದುಕೊಂಡು ಅಲ್ಲಿಂದ ಹೊರಟೆ. ವೆಂಕಟಾಚಲನ ಕಣ್ಣುಗಳು ನನ್ನನ್ನು ಸ್ವಲ್ಪ ದೂರದವರೆಗೂ ಹಿಂಬಾಲಿಸಿರಬೇಕು. ನಂತರ ನಾನು ಹುಲ್ಲಿನ ಮಧ್ಯೆ ಮರೆಯಾಗುತ್ತಾ ಮನೆಯ ಕಡೆಗೆ ಹೆಜ್ಜೆ ಹಾಕಿದೆ. ಮನೆಗೆ ಬಂದು ನೇರವಾಗಿ ರವಿಯ ರೂಮಿನ ಕಡೆಗೆ ಹೊರಟೆ. ಆಗ ರವಿಯ ರೂಮಿನ ಬಾಗಿಲು ತೆರೆದೇ ಇತ್ತು. ನಾನು ಬಾಗಿಲನ್ನೂ ಸಹ ಓರೆ ಮಾಡಿ ಹೋಗಿರಲಿಲ್ಲವೆಂಬುದು ಈಗ ಅರಿವಿಗೆ ಬಂತು. ರವಿ ಮಂಚದ ಮೇಲೆ ಕುಳಿತಿದ್ದ. ಬೈನಾಕ್ಯುಲರನ್ನು ಎಲ್ಲೋ ಮುಚ್ಚಿಟ್ಟಿರಬೇಕು, ಕಾಣಿಸುವಂತಿರಲಿಲ್ಲ. ನೀವು ಹೋಗ್ತಾ ಬಾಗಿಲು ಹಾಕೋದಕ್ಕೆ ಮರೆತ್ಬಿಟ್ರಿ ಅಲ್ವಾ? ಹೌದು ಎನ್ನುತ್ತಾ ಬಾಗಿಲನ್ನು ಓರೆ ಮಾಡಿ ಬಂದು ಮಂಚದ ಮೇಲೆ ರವಿಯ ಪಕ್ಕದಲ್ಲಿ ಕುಳಿತೆ. ನೀವು ಅಲ್ಲಿಗೆ ಹೋಗ್ತಿರೋದನ್ನ ನೋಡಬೇಕು ಅನ್ಸಿತ್ತು ನನಗೆ, ಆದರೆ ನಾನು ನೋಡಲಿಲ್ಲ. ಯಾಕೆಂದರೆ ಬಾಗಿಲು ತೆರೆದಿತ್ತಲ್ಲ. ಓ ಹೌದು, ರವಿ ಬಹಳ ಸೂಕ್ಷ್ಮದ ಹುಡುಗ. ನನ್ನನ್ನು ಅಲ್ಲಿಗೆ ಹೋಗುವಾಗ ಅಲ್ಲಿ ನಾನು ನಿಂತಿರುವಾಗ ನೋಡಲು ಬಯಸಿದ್ದ. ಆದರೆ ನನ್ನ ಮರೆವಿನಿಂದ ಬಾಗಿಲನ್ನು ಓರೆ ಮಾಡಿ ಹೋಗಿರದ ನನ್ನ ಅಚಾತುರ್ಯದಿಂದ ಅದು ಸಾಧ್ಯವಾಗಿರಲಿಲ್ಲ. ಬಾಗಿಲು ತೆರೆದಿದ್ದಾಗ ಬೈನಾಕ್ಯುಲರ್ನಲ್ಲಿ ಅವನು ನನ್ನನ್ನು ನೋಡುತ್ತಿದ್ದಾಗ ಅವನನ್ನು ಹಿಂದಿನಿಂದ ಯಾರಾದರೂ ನೋಡಿದರೆ? ಆದರೆ ರವಿ ಅಷ್ಟು ದಡ್ಡನಾಗಿರಲಿಲ್ಲ. ಅದಕ್ಕೆಂದೇ ಅವನು ಬೈನಾಕ್ಯುಲರನ್ನು ಅಡಗಿಸಿಟ್ಟು ಸುಮ್ಮನೆ ಕುಳಿತಿದ್ದ. ರವಿ, ನಾನು ರೈನ್ ಗೇಜ್ ಹತ್ರ ಹೋದೆ, ಅಲ್ಲಿ ಎಲ್ಲವನ್ನ ನೋಡಿ ಬಂದೆ. ಈಗಲಾದರೂ ಹೇಳು, ಅಲ್ಲಿ ಏನು ರಹಸ್ಯ ಅಡಗಿದೆ?
ಮಾಮ, ನೀವೇ ಮೊದಲು ಹೇಳಿ, ನೀವೇ ನೋಡಿದ್ರಿ? ಅವನು ನನ್ನನ್ನೇನೋ ಸರಳವಾಗಿ ಪ್ರಶ್ನಿಸಿದ. ಆದರೆ ಅಷ್ಟೇ ಸರಳವಾಗಿ ಅವನಿಗೆ ನನಗನ್ನಿಸಿದ್ದನ್ನು ಹೇಳುವುದಾದರೂ ಹೇಗೆ? ಅಲ್ಲಿ ಏನೋ ಕುತೂಹಲವಿದೆ ಎಂದು ನನಗನಿಸಿದರೂ ನನಗೂ ಸಹ ಆ ಸ್ಥಳವನ್ನು ಕೂಲಂಕುಷವಾಗಿ ನೋಡಲಾಗದ್ದರಿಂದ ಅಲ್ಲಿರುವ ರಹಸ್ಯ ಏನು ಎಂದು ನನ್ನನ್ನು ಕೇಳಿದರೆ ನಾನು ಹೇಳುವುದಾದರೂ ಏನು? ಆದರೆ ರಹಸ್ಯಗಳ ಸುಳಿಯನ್ನು ತೋರಿಸಿಕೊಡುತ್ತಿರುವ ಬಾಲಕನಿಗೆ ಸುಳ್ಳು ಹೇಳಲು ಸಾಧ್ಯವೇ? ಅಲ್ಲಿ ಏನೋ ಕುತೂಹಲ ಕಾಣುತ್ತೆ, ಆದರೆ ಏನು ಎಂದು ಹೇಳಲಾಗುವುದಿಲ್ಲ ಎಂದೆ. ಆದರೆ ಆ ಸ್ಥಳದಲ್ಲಿ ನನಗೆ Venkatachala ಸಿಕ್ಕಿದ ವಿಷಯವನ್ನು ಹೇಳಲಿಲ್ಲ. ಮಾಮ, ಕುತೂಹಲ ತುಂಬ ಇದೆ. ನಾನು ಕಂಡಿರೋದನ್ನು ನಿಮಗೂ ತೋರಿಸುತ್ತೇನೆ. ದಯವಿಟ್ಟು ಸಂಜೆಯವರೆಗೂ ನೀವು ಅದಕ್ಕಾಗಿ ಕಾಯಬೇಕು, ಆಯಿತಾ? ಸಂಜೆಯವರೆಗಲ್ಲ, ನಾನು ಎರಡು ದಿನವಾದರೂ ಒಂದು ವಾರವೇ ಆದರೂ ಸಹನೆಯಿಂದ ಕಾಯಬಲ್ಲವನಾಗಿದ್ದರಿಂದ ಸರಿ ಎಂದವನು ಸ್ವಲ್ಪ ಹೊತ್ತು ಚೈತ್ರಳ ಹತ್ತಿರ ಮಾತನಾಡಿ ಬರೋಣವೆಂದು ಚೈತ್ರಳ ಕೋಣೆಯ ಕಡೆಗೆ ಹೆಜ್ಜೆ ಹಾಕಿದೆ. ಚೈತ್ರಳ ಕೋಣೆಯ ಬಾಗಿಲು ಓರೆ ಮಾಡಿತ್ತಾದರೂ ಬೋಲ್ಟ್ ಆಗಿರಲಿಲ್ಲ. ನಿಧಾನವಾಗಿ ತಳ್ಳಿಕೊಂಡು ಒಳಹೊಕ್ಕೆ. ಬಾಗಿಲು ನಿಶ್ಶಬ್ದವಾಗಿ ತೆರೆದುಕೊಂಡಿದ್ದರಿಂದ ಯಾವುದೋ ಪುಸ್ತಕದಲ್ಲಿ ತಲೆ ಹುದುಗಿಸಿಕೊಂಡಿದ್ದ ಚೈತ್ರಳಿಗೆ ನಾನು ಅವಳ ಕೋಣೆಗೆ ಬಂದದ್ದು ತಿಳಿಯಲೇ ಇಲ್ಲ. ನನಗೆ ಸ್ವಲ್ಪ ಕೀಟಲೆ ಮಾಡಬೇಕೆನಿಸಿತು. ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ಚೈತ್ರ ಒರಗಿ ಕುಳಿತ ಕುರ್ಚಿಯ ಹಿಂಭಾಗಕ್ಕೆ ನಡೆದೆ. ಚೈತ್ರ ಯಾವುದೋ ಪುಸ್ತಕವನ್ನು ಓದುತ್ತಾಳೆಂದು ನಾನು ತಿಳಿತಿದ್ದೆ. ಆದರೆ ಅವಳು ಪುಸ್ತಕವನ್ನು ತೆರೆದುಕೊಂಡು ಅದರೊಳಗಿರುವ ನನ್ನ ಫೋಟೋವನ್ನು ನೋಡುತ್ತಾ ಕುಳಿತಿದ್ದಳು. ಅದು ನಾನೇ ಅವಳಿಗೆ ಕಳುಹಿಸಿದ ನನ್ನ ಫೋಟೋ. ನನಗೊಂದು ಫೋಟೋ ಬೇಕೆಂದು ಅವಳು ಆಶಿಸಿ ಪತ್ರ ಬರೆದಾಗ ಅದನ್ನು ಕಳುಹಿಸಿಕೊಟ್ಟಿದ್ದೆ. ಅವಳ ಹಿಂಭಾಗದಲ್ಲಿ ನಿಂತವನು ಇನ್ನೇನು ಅವಳ ಕಣ್ಣುಗಳನ್ನು ನನ್ನೆರಡೂ ಕೈಗಳಿಂದ ಮುಚ್ಚಿಬಿಡಬೇಕು ಎನ್ನುವ ಸಮಯಕ್ಕೆ ಸರಿಯಾಗಿ ಅವಳು ಗಡಬಡಿಸಿಕೊಂಡು ಅಮ್ಮ ಎನ್ನುತ್ತಾ ಎದ್ದು ನಿಂತು ಬೆದರಿದ ನೋಟವನ್ನು ನನ್ನ ಕಡೆಗೆ ಬೀರಿದಳು. ನನ್ನನ್ನು ಕಂಡಾಗ ಬೆದರಿದ ಕಣ್ಣುಗಳಲ್ಲಿ ಒಮ್ಮೆಲೇ ನಾಚಿಕೆ ಅಡರಿಕೊಂಡಿತ್ತು. ಓ, ನೀವು? ತಡೆ ತಡೆದು ಅವಳಿಂದ ಹೊರಟದ್ದು ಆಶ್ಚರ್ಯದ ಉದ್ಗಾರ. ಹೌದು, ನಾನೇ ಎಂದೆ. ಸ್ವಲ್ಪ ತಡೆದು, ಚೈತ್ರ, ಯಾಕೆ ನನ್ನ ಫೋಟೋ ನೋಡ್ತಾ ಕುಳಿತಿದ್ದೀಯಲ್ಲ ಎಂದೆ. ನಿಮ್ಮನ್ನು ನೋಡಬೇಕು ಅನ್ಸಿತ್ತು ಅದಕ್ಕೆ ಎಂದು ನೇರವಾಗಿಯೇ ಅವಳು ಹೇಳಿದಾಗ ದಿಟ್ಟೆ ಎನಿಸಿತು. ಆದರೆ ಫೋಟೋ ನೋಡ್ತಿದ್ದೀಯಲ್ಲ, ನಾನೇ ಇಲ್ಲಿದ್ದೀನಲ್ಲ ಎಂದು ನಕ್ಕೆ. ರವಿ ರೂಮ್ನಲ್ಲಿ ನೀವಿದ್ದೀರಾ ಅಂತ ಬಂದೆ, ಆದರೆ ನೀವು ಇರಲಿಲ್ಲ ಎಂದು ಅವಳು ಹೇಳಿದಾಗ ಹುಡುಗಿ ನನ್ನನ್ನು ಹುಡುಕಿದ್ದಾಳೆಂದು ತಿಳಿಯಿತು. ಸರಿ, ಈಗ ಬಂದಲ್ಲ, ಕೂತ್ಕೋ ಮಾತಾಡೋಣ ಎನ್ನುತ್ತಾ ಅವಳು ಎತ್ತ ಕುರ್ಚಿಯಲ್ಲಿ ನಾನು ಕುಳಿತುಕೊಂಡೆ. ಅವಳು ತನ್ನ ಮಂಚದ ಮೇಲೆ ಕುಳಿತುಕೊಂಡಳು. ಜೇಬಿನಿಂದ ಸಿಗರೇಟ್ ಪ್ಯಾಕನ್ನು ತೆಗೆದು ಅದರಿಂದ ಒಂದು ಸಿಗರೇಟನ್ನು ತೆಗೆದು ತುಟಿಗಿಟ್ಟುಕೊಂಡೆ. ಕಡ್ಡಿಗೀರಿ ಸಿಗರೇಟಿಗೆ ಬೆಂಕಿ ತಾಗಿಸುತ್ತಿದ್ದಾಗ ಚೈತ್ರ ನನ್ನನ್ನು ಆಕ್ಷೇಪಿಸಿದಳು. ನೀವು ಈ ಅಭ್ಯಾಸ ಬಿಡಬೇಕು.
ಮತ್ತೆ ಅವತ್ತು ನಿನಗೆ ಇದರಿಂದ ತೊಂದರೆ ಇಲ್ಲ ಅಂತ ಹೇಳಿದ್ಯಲ್ಲ? ನಾನು ನನ್ನ ಪಟ್ಟು ಬಿಡದೆ ಹೊಗೆಯುಗುಳುತ್ತಾ ಹೇಳಿದೆ. ಹೌದು, ನನಗೆ ಇದರಿಂದ ಏನೂ ತೊಂದರೆ ಇಲ್ಲ, ಹಾನಿಯೂ ಇಲ್ಲ. ಆದರೆ ನಿಮಗೆ ಇದರಿಂದ ತೊಂದರೆ, ಅದಕ್ಕೆ ದಯವಿಟ್ಟು. ಸರಿ, ಪ್ರಯತ್ನಿಸ್ತೀನಿ. ನನಗೆ ಈ ವಿಷಯ ಅಲ್ಲಿಗೆ ಮುಕ್ತಾಯವಾದರೆ ಸಾಕಿತ್ತು. ಅದಕ್ಕೆಂದೇ ಆ ವಿಷಯವನ್ನು ಅಲ್ಲಿಗೆ ಬಿಟ್ಟು ಸುಟ್ಟೇ ಇರದ ಸಿಗರೇಟನ್ನು ಕಿಟಕಿಯಲ್ಲಿ ಎಸೆದು ಬಿಟ್ಟೆ. ದಿಂಬಿಗೆ ಮೊಣಕೈ ಊರಿ ಕುಳಿತ ಚೈತ್ರ ತುಂಬ ಆಕರ್ಷಕವಾಗಿ ಕಾಣುತ್ತಿದ್ದಳು. ಬೆಡಗಿನ ಬಟ್ಟೆಯನ್ನುಡದಿದ್ದರೂ ಸಾಧಾರಣ ಸೀರೆ ರವಿಕೆಯಲ್ಲಿಯೇ ಇದ್ದ ಚೈತ್ರ ಒಮ್ಮೆ ನೋಡಿದವರಿಗೆ ಮತ್ತೊಮ್ಮೆ ನೋಡಬೇಕು ಎನಿಸುವಷ್ಟು ಆಕರ್ಷಣೆ ಹೊಂದಿದ್ದಳು. ಹಾಗಂದ ಮಾತ್ರಕ್ಕೆ ಅವಳು ಸ್ಫುರದ್ರೂಪಿ ಎಂದೇನಲ್ಲ. ಸಾಧಾರಣ ಬಿಳಿಯ ಬಣ್ಣ, ಸ್ವಲ್ಪ ಗುಂಗುರು ಕೂದಲುಗಳು, ಆಕಾರಯುತವಾದ ಹುಬ್ಬುಗಳು, ನೀಳ ಮೂಗು, ತುಂಬಿದ ತುಟಿಗಳು, ಆದರೆ ಯಾವುದರಲ್ಲಿಯೂ ಕೃತಕತೆ ಇರಲಿಲ್ಲ. ಸರಳತೆಯಲ್ಲಿಯೇ ನನ್ನನ್ನವಳು ಆಕರ್ಷಿಸಿದ್ದಳೇ ಹೊರತು ಬೆಡಗಿನಿಂದಲ್ಲ, ವೈಯಾರದಿಂದಲ್ಲ, ಮಾದಕತೆಯಿಂದಂತೂ ಅಲ್ಲವೇ ಅಲ್ಲ. ರವಿ ಏನ್ ಹೇಳ್ದ ಎಂದವಳು ಕೇಳಿದಾಗ ನಾನು ಮಾತನಾಡದೆ ಸುಮ್ಮನೆ ಅವಳ ಅಂದ ಸವಿಯುತ್ತಾ ಕುಳಿತಿದ್ದನೆಲ್ಲ ಎನಿಸಿತು. ತುಂಬ ಚೂಟಿ ಹುಡುಗ, ಏನೇನೋ ಮಾಹಿತಿಗಳನ್ನು ಸಂಗ್ರಹಿಸಿದ್ದಾನೆ, ಆದರೆ ಯಾವುದನ್ನು ಪೂರ್ಣವಾಗಿ ಬಾಯಿ ಬಿಡ್ತಿಲ್ಲ. ಸಂಜೆ ತೋರಿಸ್ತೇನೆ ಅಂದಿದ್ದಾನೆ ಎಂದೆ. ರೈನ್ ಗೇಜ್ ಹತ್ರ ಹೋಗಿದ್ರಂತೆ ರವಿ ಹೇಳ್ದ. ಹೌದು, ಹೋಗಿದ್ದೆ, ಆದರೆ ಅಲ್ಲಿ ಹೆಚ್ಚು ಹೊತ್ತು ನಿಲ್ಲೋಕಾಗ್ಲಿಲ್ಲ, ತಕ್ಷಣ ಬಂದ್ಬಿಟ್ಟೆ. ಅಲ್ಲಿ Venkatachala ಸಿಕ್ಕಿದ್ದ ಎಂದವನು, ಅಂದಹಾಗೆ ಚೈತ್ರ, Venkatachala ಹೇಗೆ ಎಂದು ಪ್ರಶ್ನಿಸಿದ್ದೆ. ನನಗೆ ಒಂದು ನಿಲುವು ಸಿಕ್ಕಿದ್ದರೂ ಅದನ್ನು ಸ್ಪಷ್ಟಪಡಿಸಿಕೊಳ್ಳಬೇಕಿತ್ತು. ಚೈತ್ರಳ ಅಭಿಪ್ರಾಯ ತಿಳಿಯಬೇಕಿತ್ತು. ಪರವಾಗಿಲ್ಲ, ನೀವು ಅವನನ್ನು ನಂಬಬಹುದು. ನನಗೂ ಅವನು ನಂಬಿಕೆಯ ವ್ಯಕ್ತಿ, ಸ್ವಲ್ಪ ಸಿಟ್ಟು ಜಾಸ್ತಿ ಅಷ್ಟೆ. ಅದ್ಸರಿ, ಅವನಿಗೆ ಇಲ್ಲಿಯ ರಹಸ್ಯಗಳೆಲ್ಲ ಗೊತ್ತಿದೆ. ಅವನನ್ನೇ ಕೇಳಿದರೆ ಹೇಗೆ? ಎಲ್ಲವನ್ನೂ ಅವನು ವಿವರಿಸಿ ಹೇಳಬಹುದಲ್ವಾ? ಇಲ್ಲ ಮೂರ್ತಿ, ಅವನು ಹೇಳೋದಿಲ್ಲ. ಅವನಿಗೆ ಎಲ್ಲವೂ ಚೆನ್ನಾಗೇ ಗೊತ್ತಿದೆ, ಆದರೆ ಯಾಕೆ ಅಂತ ಗೊತ್ತಿಲ್ಲ. ಅವನನ್ನು ಈ ವಿಷಯವಾಗಿ ಸ್ವಲ್ಪ ಪ್ರಶ್ನಿಸಿದರೂ ಸಾಕು, ಗದರಿಸಿ ಬಿಡ್ತಾನೆ ಹೊರತು ಯಾವ ರಹಸ್ಯನೋ ಹೇಳೋದಿಲ್ಲ. ನಾನೇ ಅವನನ್ನು ಕೇಳಿದ್ರೆ ಹೇಳ್ಬೋದೇನೋ ಅಂತ. ನನಗೆ ಇನ್ನೂ ಒಂದು ಆಸೆಯ ಕುಡಿ ಉಳಿದಿತ್ತು. ಅದಕ್ಕಾಗಿಯೇ ಚೈತ್ರಳನ್ನು ಮತ್ತೊಮ್ಮೆ ಕೇಳಿದ್ದೆ. ನೋ, ಇಂಪಾಸಿಬಲ್, ಅವನು ಹೇಳೋದಿಲ್ಲ ಅಂದಮೇಲೆ ಹೇಳೋದೇ ಇಲ್ಲ. ಆ ವಿಷಯಕ್ಕಾಗಿ ಅವನನ್ನು ಕೇಳೋದೇ ಬೇಡ ಎಂದು ಅವಳು ನಿರ್ಧಾರವಾಗಿ ಹೇಳಿದಾಗ ಮುಂದೆ ಅದೇ ವಿಷಯವನ್ನು ಪ್ರಸ್ತಾಪಿಸುವುದರಲ್ಲಿ ಅರ್ಥ ಕಾಣಲಿಲ್ಲ. ಸರಿ, ರವಿಯ ರೂಮಿಗೆ ಹೋಗೋಣ್ವಾ ಎನ್ನುತ್ತಾ ಎದ್ದೆ. ಅವಳು ಮಂಚದಿಂದ ಏಳುವ ಆತುರ ತೋರಲಿಲ್ಲ. ಅವಳನ್ನೇ ದಿಟ್ಟಿಸಿ ನೋಡಿದೆ. ಚೈತ್ರ ನನ್ನನ್ನು ಆಸೆಯ ಕಣ್ಣುಗಳಿಂದ ನೋಡುತ್ತಿದ್ದಳು. ಮೂರ್ತಿ, ಏನು ಎಂಬಂತೆ ಕಣ್ಣು ಹುಬ್ಬುಗಳನ್ನು ಏರಿಸಿ ಸಾಂಕೇತಿಕವಾಗಿ ಕೇಳಿದೆ. ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತೀನಿ. ಅವಳ ಮಾತು ನೇರವಾಗಿತ್ತು. ನಾನೇ ಆ ಮಾತನ್ನು ಮೊದಲಿಗೆ ಹೇಳಬೇಕಿತ್ತು. ಆದರೆ ಅವಳೇ ಹೇಳಿದ ಮೇಲೂ ಸುಮ್ಮನಿರಲು ಸಾಧ್ಯವೇ? ನಾನು ಕೂಡ ಎನ್ನುತ್ತಾ ಪಕ್ಕದಲ್ಲಿ ಮೈಗೆ ಮೈ ತಾಕಿಸಿ ಕುಳಿತುಕೊಂಡೆ. ಅವಳು ನಾಚಿಕೊಳ್ಳಲಿಲ್ಲ. ಬದಲಿಗೆ ಗಂಭೀರವಾಗುತ್ತಾ ಹೋಗಿ ಕೊನೆಗೆ ಕೇಳಿದಳು, ಇದಕ್ಕೆ ಮುಂಚೆ ನಾನು ದಿವಾಕರನ್ನ ಪ್ರೀತಿಸ್ತಾ ಇದ್ದೆ, ಈಗ ಅವರು ಸತ್ತ ಮೇಲೆ ನಿಮ್ಮನ್ನು. ಈ ಬಗ್ಗೆ ನಿಮಗೆ ನನ್ನ ಮೇಲೆ ತಪ್ಪು ಅಭಿಪ್ರಾಯ ಇಲ್ಲವೇ? ಇಲ್ಲ ಚೈತ್ರ, ಎಂದೂ ಇಲ್ಲ. ನಿಂದು ನಿಷ್ಕಲ್ಮಶ ಮನಸ್ಸು. ನಿನ್ನ ಬಗ್ಗೆ ನಾನು ತಪ್ಪು ಎಣಿಸೋದೇ ಇಲ್ಲ. ದಿವಾಕರ್ನನ್ನು ನೀನು ಪ್ರೀತಿಸಿದ್ದರಲ್ಲಿ ತಪ್ಪೇನೂ ಇಲ್ಲ. ಆದರೆ ವಿಧಿ ಅವರನ್ನು ನಿನ್ನ ಕೈಯಿಂದ ಕಿತ್ಕೊಂಡು ನನ್ನನ್ನು ನೀನು ಕೊಡ್ತು. ನೀನು ನನ್ನನ್ನು ಈಗ ಪ್ರೀತಿಸ್ತಾ ಇದ್ದೀಯ. ಅತಿ ಮುಖ್ಯವಾಗಿ ನಾವು ಬದುಕೋದಕ್ಕೆ ನಮ್ಮನ್ನು ಪ್ರೀತಿಸೋ ಒಂದು ಜೀವ ಬೇಕು, ಅಥವಾ ನಾವು ಪ್ರೀತಿಸೋ ಒಂದು ವಸ್ತು ಬೇಕು. ಇದರಲ್ಲಿ ತಪ್ಪಿನ ಪ್ರಶ್ನೆಯೇ ಇಲ್ವಲ್ಲ. ನೀನು ಮೊದಲು ಬೇರೊಬ್ಬನ್ನ ಪ್ರೀತಿಸಿದವಳು, ಈಗ ನನ್ನನ್ನು ಪ್ರೀತಿಸ್ತಾ ಇದೀಯ. ಅವನ ಜೊತೆಯಲ್ಲಿ ನೀನು ಕ್ಲೋಸ್ ಆಗಿ ಮೂವ್ ಮಾಡಿರ್ತೀಯ. ಆದರೆ ಅದನ್ನೇ ತಪ್ಪು ಅನ್ನುವಷ್ಟು ಸಣ್ಣ ಹೃದಯ ನಂದಲ್ಲ. ಬದಲಾಗಿ ನಿನ್ನ ಪರಿಸ್ಥಿತಿಗೆ ನೀನು ಚೆನ್ನಾಗಿ ಹೊಂದ್ಕೊಳ್ತಾ ಇದ್ದೀಯಲ್ಲ, ಇದು ಜಾಣತನ. I like you very much. ನಿಜವಾಗ್ಲೂ? ಚೈತ್ರಳಿಂದ ಆಶ್ಚರ್ಯಕರ ಉದ್ಗಾರ. ಪ್ರಾಮಿಸ್ ಎನ್ನುತ್ತಾ ಅವಳನ್ನು ತಬ್ಬಿಕೊಂಡೆ. ಸಂತೋಷದಿಂದ ಅವಳೂ ನನ್ನ ಎದೆಗೊರಗಿಕೊಂಡಳು. ಕರ್ತವ್ಯ ನನ್ನನ್ನು ಜಾಗೃತನನ್ನಾಗಿಸಲು ಹವಣಿಸುತ್ತಿತ್ತು. ಹೋಗೋಣ್ವಾ ಎಂದೆ. ಇಬ್ಬರೂ ರವಿಯ ರೂಮಿನ ಕಡೆಗೆ ನಡೆದೆವು. ಲೆನ್ಸ್ ಅಡ್ಜಸ್ಟ್ ಮಾಡಿ ತೆಂಗಿನ ಮರಗಳ ಸಾಲಿನಲ್ಲಿ ಹೊರಗೆ ದೃಷ್ಟಿ ನೆಟ್ಟು ಬಹಳ ಹೊತ್ತಿನವರೆಗೂ ಕಾದೆ. ಪ್ರಯೋಜನವೇನೂ ಕಾಣಲಿಲ್ಲ. ಸಂಜೆ ಆವರಿಸುತ್ತಿತ್ತು. ಕತ್ತಲು ಸ್ವಲ್ಪ ಸ್ವಲ್ಪವಾಗಿ ಬೆಳಕನ್ನು ನುಂಗಿ ಜೀರ್ಣಿಸಿಕೊಳ್ಳತೊಡಗಿತ್ತು. ಇನ್ನೇನು ನನ್ನ ಕಣ್ಣುಗಳಿಗೆ ಇಟ್ಟುಕೊಂಡಿದ್ದ ಬೈನಾಕ್ಯುಲರನ್ನು ತೆಗೆದು ಬಿಡಬೇಕು ಎನ್ನುವಷ್ಟರಲ್ಲಿ ವ್ಯಕ್ತಿಯೊಬ್ಬನು ರೈನ್ ಗೇಜ್ ಹತ್ತಿರ ಬಂದು ನಿಂತು ಸುತ್ತಲೂ ಗಮನಿಸುತ್ತಿದ್ದ. ಹುಲ್ಲು ಬಹಳ ಎತ್ತರಕ್ಕೆ ಬೆಳೆದುದರಿಂದ ಆತನ ಕುತ್ತಿಗೆಯ ಮೇಲ್ಭಾಗ ಮಾತ್ರ ಕಾಣುತ್ತಿತ್ತು. ಆತ ಅಲ್ಲಿಗೇತಕ್ಕೆ ಬಂದಿದ್ದಾನೆ? ಕುತೂಹಲದಿಂದ ನೋಡುತ್ತಲೇ ಇದ್ದೆ. ಆತ ತನ್ನ ಕೈಯನ್ನು ಎತ್ತಿ ಒಂದು ಬಿಳಿಯ ರಾಡಿನ ಮೇಲೆ ಇಟ್ಟಂತೆನಿಸಿತು. ಹೌದು, ಕಂಬದ ಮೇಲೆ ಕೈಯಿಟ್ಟಿದ್ದ. ಒಂದೇ ಕ್ಷಣ. ನಂತರ ಆತ ಕಾಣಿಸಲೇ ಇಲ್ಲ. ನಂತರ ಸ್ವಲ್ಪ ಹೊತ್ತಿನ ತನಕ ನೋಡುತ್ತಲೇ ಇದ್ದೆ. ಇಲ್ಲ, ಆತ ಕಾಣಿಸಲೇ ಇಲ್ಲ. ಹಾಗಾದರೆ ಅವನು ಹೋದದ್ದು ಎಲ್ಲಿಗೆ? ಹೇಗೆ? ಇದಕ್ಕೆ ನನಗೆ ಯಾರು ಉತ್ತರಿಸಬಲ್ಲರು?